ಡಿಸಿಎಂ DK Shivakumar ಗುಂಡಿಗೆ ಬಿದ್ದಿದ್ದಾರೆ ಅಂದ್ರೆ ಅರ್ಥ ಏನು? ಕಾಂಗ್ರೆಸ್ ಹೈಕಮಾಂಡ್ ಈಗ DK Shivakumar ಬಗ್ಗೆ ಯಾವ ರೀತಿಯ ಲೆಕ್ಕಾಚಾರಗಳನ್ನ ಆಗ್ತಾ ಇದೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಆಕ್ಷನ್ ಮೋಡ್ಗೆ ಬಂದಿದಾರಾ? ನವೆಂಬರ್ ಹತ್ರ ಆಗ್ತಿದ್ದಂತಾನೆ ಕಾಂಗ್ರೆಸ್ ಹೈಕಮಾಂಡ್ ಹೀಗೆ ವರ್ತನೆ ಮಾಡ್ತಿರುವಂತದರ ಸುಳಿವುಗಳು ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವೀಕ್ಷಕರೇ, ಗುಂಡಿಗೆ ಬಿದ್ದ DKಶಿ ಎನ್ನುವಂತಹ ತಮ್ನೇಲ್ ನೋಡಿ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು. ಇದು ಬೇರೆ ಥರದ ಇಂಟ್ರೆಸ್ಟಿಂಗ್ ಸ್ಟೋರಿ. DK Shivakumar ಯಾವ ರೀತಿ ಗುಂಡಿಗೆ ಅಂದರೆ ಹಳ್ಳಕ್ಕೆ ಬಿದ್ರು ಅಂತ ಹೇಳ್ತೀವಲ್ಲ, ಆ ರೀತಿ ಏನನ್ನ ತಪ್ಪು ಮಾಡಿಕೊಂಡ್ರು, ಯಾವ ರೀತಿಯ ಎಡವಟ್ಟುಗಳಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯ ಆಲೋಚನೆಯನ್ನು ಮಾಡ್ತಿದೆ ಮತ್ತು ಯಾವ ರೀತಿಯ ನಿಲುವುಗಳನ್ನು ತೆಗೆದುಕೊಳ್ತಾ ಇದೆ, ಇದೆಲ್ಲದರ ಪರಿಣಾಮವಾಗಿ ಸಿದ್ದರಾಮಯ್ಯ ಅವರ ನಿಲುವುಗಳೇನು ಅಥವಾ ಅವರ ಆಕ್ಷನ್ ಮೋಡ್ಗೆ ಬಂದಿದ್ದಾರಾ, ಮುಂದೆ ಅಂದರೆ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಲಾಗ್ತಿತ್ತಲ್ಲ, ಅದು ಏನಾಗುತ್ತೆ, DK Shivakumar ಅವರ ಪಾಲಿಗೆ ಏನಾಗುತ್ತೆ, ಇವೆಲ್ಲವುಗಳನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಬಹಳ ಚೆನ್ನಾಗಿದ್ರು. ಆದರೆ ಫಸ್ಟ್ ಟೈಮ್ ಅವರು ಮೊದಲ ಜಾತಿ ಸಮೀಕ್ಷೆ, ಅಂದರೆ ಈಗ ನಡೀತಿದೆಯಲ್ಲ ಇದಲ್ಲ, ಹಿಂದೆ ಜಾತಿ ಸಮೀಕ್ಷೆ ನಡೆದಿತ್ತಲ್ಲ, ಅದನ್ನೇನು ವರದಿ ಜಾರಿ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿತ್ತಲ್ಲ, ಅದಕ್ಕೆ ವಿರೋಧ ಮಾಡಿದ್ರಲ್ಲ, ಆಗ ಕಾಂಗ್ರೆಸ್ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿದ್ರು. ಯಾಕೆ ಅಂದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ನಿಲುವಿಗೆ ವಿರುದ್ಧ ಆಗಿತ್ತು, ಮತ್ತೆ ರಾಹುಲ್ ಗಾಂಧಿಯವರ ನಿಲುವಿಗೆ ವಿರುದ್ಧ ಆಗಿತ್ತು. ಅದು ಅವರು ಮಾಡಿದಂತಹ ಮೊದಲ ತಪ್ಪು. ಹಿಂದೆ ಕೂಡ ಮಾಡಿದ್ರು, ಆದರೆ ಹೈಕಮಾಂಡ್ ಅಷ್ಟು ಸೀರಿಯಸ್ ಆಗಿ ಗಮನಿಸಿರ್ಲಿಲ್ಲ ಅಥವಾ ಪರಿಗಣಿಸಿರ್ಲಿಲ್ಲ. ಅದ್ರ ಬಗ್ಗೆ ನಾನು ಈಗಾಗಲೇ ಬಹಳಷ್ಟು ಹೇಳ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಎರಡನೇ ತಪ್ಪು ಏನಪ್ಪಾ ಅಂತಂದ್ರೆ, ಸದನದಲ್ಲಿ ಸದಾ ವತ್ಸಲೆ ಅಂತ ಹಾಡಿದ್ದು. ಅದು ಕಾಂಗ್ರೆಸ್ ಹೈಕಮಾಂಡ್ ಅನ್ನಂತೂ ಕೆರಳಿಸ್ಬಿಟ್ಟಿತ್ತು. ಅದೇ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರಿಂದ ಕ್ಷಮೆ ಕೇಳಿಸಿತ್ತು. ಇದಲ್ಲದೆ ಮೂರನೇದು, ಇತ್ತೀಚೆಗೆ DK Shivakumar ಹೋಗಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂಥ ಒಂದು ಚರ್ಚೆ ಶುರುವಾಯಿತು. ಇದಕ್ಕೆ ಸ್ವತಃ DK Shivakumar react ಮಾಡಿ, ನಾನು ಅಮಿತ್ ಶಾ ಅವರನ್ನು ಭೇಟಿ ಮಾಡಿಲ್ಲ ಅಂತ ಹೇಳಿದರು. ಅವ್ರು ಹಂಗೆ ಹೇಳಿದ್ರಿಂದ ಭೇಟಿ ಮಾಡಿರ್ಬೋದು ಎನ್ನುವಂಥ ಅನುಮಾನ ಬಂದಿತ್ತು. ಇದು ಕೂಡ ಆಬ್ವಿಯಸ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಬೇಸರವನ್ನ ಉಂಟು ಮಾಡಿರುತ್ತೆ. ಇಷ್ಟೆಲ್ಲ ಆಯ್ತಲ್ವಾ? ಈಗ ಇನ್ನೊಂದು ಮುಖ್ಯವಾದಂಥ ವಿಷಯದಲ್ಲಿ DK Shivakumar fail ಆಗಿದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ ಮನ ಗೆಲ್ಲೋದ್ರಲ್ಲಿ ವಿಫಲರಾಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಿದೆ. ಅದು ಬೆಂಗಳೂರಿನ ವಿಷಯದಲ್ಲಿ. ಯಾಕೆಂದ್ರೆ DK Shivakumar Bengaluru ನಗರಾಭಿವೃದ್ಧಿ ಸಚಿವರು, ಉಸ್ತುವಾರಿ ಸಚಿವರು. DK Shivakumar ಅವ್ರಿಗೆ ಬಹಳ ಫ್ರೀಡಮ್ ಇತ್ತು ಬೆಂಗಳೂರು ವಿಷಯದಲ್ಲಿ. ಅದೇ ಕಾರಣಕ್ಕೋಸ್ಕರ ಅವರು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಬದಲು ಮಾಡಿದ್ರು, ಗ್ರೇಟರ್ ಬೆಂಗಳೂರು ಅನ್ನುವಂಥ ಕಾನ್ಸೆಪ್ಟನ್ನು ತಂದರು, ಮತ್ತೆ ಬೆಂಗಳೂರಿನಲ್ಲಿ ಸುರಂಗ ಮಾರ್ಗವನ್ನ ಮಾಡ್ತೀವಿ ಅಂತ ಘೋಷಣೆ ಮಾಡಿದರು. ಸೊ ಇವೆಲ್ಲದರಲ್ಲೂ ಕೂಡ DK Shivakumar ಪಾತ್ರವೇ ಪ್ರಮುಖ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದಕ್ಕೆ ಸಾಥ್ ಕೊಟ್ಟಿತ್ತು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಸಾಥ್ ಕೊಟ್ಟಿತ್ತು.
ಆದರೆ ಈಗ DK Shivakumar ಅವರ ವಿಷಯದಲ್ಲಿ ಅವರು ಬೆಂಗಳೂರಿನಲ್ಲಿ ಫೇಲ್ ಆಗಿದ್ದಾರೆ, ಅವರಿಂದಾಗಿ ರಸ್ತೆ ಗುಂಡಿಗಳು ಜಾಸ್ತಿ ಆಗಿದ್ದಾವೆ. ಅಂದರೆ ಅವರು ನಿಗಾ ಇಡದೆ, ಅಧಿಕಾರಿಗಳ ಮೇಲೆ ನಿಗಾ ಇಡದೆ, ಮಾನಿಟರ್ ಮಾಡದೆ ನಿರ್ಲಕ್ಷ್ಯ ಮಾಡಿದ್ರಿಂದ ಬೆಂಗಳೂರಿನ ರಸ್ತೆಗಳು ಹಾಳಾಗಿವೆ, ಗುಂಡಿಗಳು ಬಿದ್ದಿದ್ದಾವೆ, ಜನಾಕ್ರೋಶ ಸರ್ಕಾರದ ವಿರುದ್ಧ ಕೇಳಿಬರ್ತಿದೆ ಅನ್ನುವಂಥ ಮಾಹಿತಿಗಳು ಹೈಕಮಾಂಡ್ಗೆ ಲಭಿಸಿವೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಸುರ್ಜೇವಾಲಾ ಬಂದು ಶಾಸಕರು ಮತ್ತು ಸಚಿವರ ಜೊತೆ ಮಾತನಾಡಿದ್ರು, ಮಾಹಿತಿಯನ್ನು ಸಂಗ್ರಹಿಸಿದ್ರು. ಆಗ ಬಹಳಷ್ಟು ಜನ ಶಾಸಕರು ಕೂಡ DK Shivakumar ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಅಂದರೆ ಅವರು ಬೆಂಗಳೂರು ಕಡೆ ಗಮನ ಹರಿಸ್ತಿಲ್ಲ. ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ಮತ್ತು ಅವರ ಜಲಸಂಪನ್ಮೂಲ ಇಲಾಖೆ ಬಗ್ಗೆ ಅವರು ಅಷ್ಟಾಗಿ ಗಮನ ಹರಿಸ್ತಿಲ್ಲ. ಉದ್ಯಮಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ದಾರೆ. ರಾಜಕೀಯವಾಗಿ ತಾನು ಮುಖ್ಯಮಂತ್ರಿ ಹುದ್ದೆ ಆಗಬೇಕು, ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಯತ್ನ ಪಡ್ತಿದ್ದಾರೆ ವಿನಃ ಕೊಟ್ಟಿರುವಂತಹ ಇಲಾಖೆಗಳನ್ನು ಸಮರ್ಥವಾಗಿ ನಿಭಾಯಿಸಲಿಕ್ಕೆ ಅವರಿಂದ ಸಾಧ್ಯ ಆಗ್ತಿಲ್ಲ ಅನ್ನುವಂಥ ದೂರುಗಳು ಕೇಳ್ಪಟ್ಟಿದ್ವು. ಈಗ ಬೆಂಗಳೂರು ಗುಂಡಿ ವಿಷಯ ಅಂತೂ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ, ಜನಾಕ್ರೋಶ ಆಗ್ತಿದೆ. ನೀವು ಟ್ವಿಟರ್ನಲ್ಲಿ ನೋಡ್ಬಿಟ್ರಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಇದರಿಂದ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಯಾವ ರೀತಿಯ ಸುಳುವನ್ನು ನೀಡಿದೆಯೋ ಅಥವಾ ಸೂಚನೆಯನ್ನು ನೀಡಿದೆಯೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಅವರು ಆಕ್ಷನ್ ಮೋಡ್ಗೆ ಬಂದಿದ್ದಾರೆ. ಅಂದರೆ ಮೊದಲು DK Shivakumar ಅವರನ್ನ ಕರೆದು ಬೆಂಗಳೂರು ರಸ್ತೆಗಳನ್ನು ಸರಿ ಮಾಡಿ ಅಂತ ಹೇಳಿದರು. ಈಗ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಭೆ ಕರೆದು ಗುಂಡಿ ಮುಚ್ಚಲಿಕ್ಕೆ ಕ್ರಮ ಕೈಗೊಳ್ಳಿ ಅಂತ ನಿರ್ದೇಶನವನ್ನು ನೀಡಿದ್ದಾರೆ. ಅಂದರೆ ಮೊದಲು ಅಷ್ಟೆಲ್ಲ ಸ್ವಾತಂತ್ರ್ಯ ಕೊಟ್ಟಿದ್ದಂತಹ ಮತ್ತು ಉಪಮುಖ್ಯಮಂತ್ರಿಯಂತಹ ಪ್ರಭಾವಿ ಹುದ್ದೆಯಲ್ಲಿದ್ದ DK Shivakumar ಅವರನ್ನ ಬಿಟ್ಟು, ಅಂದರೆ ಸಭೆಯಲ್ಲಿದ್ದರು, ಆದರೆ ಇವರು ನೇರವಾಗಿ ಸಭೆಗಳನ್ನು ಕರೆದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆಯನ್ನು ನೀಡ್ತಿದ್ದಾರೆ. ಅಂದರೆ ಇನ್ನು ನಿಮಗೆ ಕೊಟ್ಟಿರುವಂಥ ಅವಕಾಶಗಳು ಮುಗೀತು, ನಾವು ನಿರ್ಧಾರ ಮಾಡ್ತೀವಿ ಅನ್ನುವಂಥ ನಿಲುವಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದಿರ್ಬೋದು ಅಥವಾ ಹೈಕಮಾಂಡ್ ನಾಯಕರು ಬಂದಿರ್ಬೋದು ಅನ್ನುವಂಥ ಲೆಕ್ಕಾಚಾರಗಳು ಕೇಳ್ಬರ್ತಿದ್ದಾವೆ. ಯಾಕೆ ಸಿದ್ದರಾಮಯ್ಯ ಅವ್ರಿಗೆ ಹೈಕಮಾಂಡ್ ಅಂಥದ್ದೊಂದು ಸೂಚನೆ ಅಥವಾ ಸುಳಿವು ನೀಡಿದೆ ಅಂತ ಅನ್ಸುತ್ತೆ ಅಂದ್ರೆ, ಹಿಂದೆ ಸಿದ್ದರಾಮಯ್ಯ ದೆಹಲಿನಲ್ಲಿದ್ದಂಥ ಸಂದರ್ಭದಲ್ಲೇನೆ ತಾನೇ 5 ವರ್ಷ CM ಅಂತ ಹೇಳಿದ್ದು. ಆಗ್ಲೂ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಬೇರೇನೋ ಸಂದೇಶ ಕೊಟ್ಟಿರ್ಬೋದು, ಆ ಕಾರಣಕ್ಕೋಸ್ಕರ ಅವರು ಹಾಗೆ ಹೇಳಿರ್ಬೋದು ಅನ್ನೋ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಾ ಇತ್ತು. ಈಗಲೂ ಕೂಡ DK Shivakumar ಅವ್ರನ್ನ ಸುಮ್ಮನಿರಿಸಿ ಸಿದ್ದರಾಮಯ್ಯ ಅಖಾಡಕ್ಕಿಳಿದಿದ್ದಾರೆ ಅಥವಾ ಆಕ್ಷನ್ ಮೋಡ್ಗೆ ಬಂದಿದ್ದಾರೆ ಬೆಂಗಳೂರು ರಸ್ತೆಗಳನ್ನು ಸರಿಪಡಿಸುವಂತ ವಿಷಯದಲ್ಲಿ. ಇದರಿಂದ DK Shivakumar ಅವ್ರಿಗೆ ಎಂಥ ಸಮಸ್ಯೆ ಆಗ್ತಿದೆ ಅಂತಂದ್ರೆ, ಈಗ ನವೆಂಬರ್ ಬರ್ತಿದೆ, ನವೆಂಬರ್ ಕ್ರಾಂತಿ ಆಗ್ತದೆ ಅನ್ನುವಂಥ ಚರ್ಚೆಗಳು ಆಗ್ತಾ ಇದ್ವು. ಸದ್ಯಕ್ಕೆ ಅದೇನು ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಬಟ್ ಮುಂದಿನ ವರ್ಷ ಅಂದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿದ್ದಂತಹ ದಾಖಲೆ ಈಗಿರೋದು ದಿವಂಗತ ಡಿ ದೇವರಾಜ್ ಅರಸು ಅವರ ಹೆಸರಿನಲ್ಲಿ. ಆ ದಾಖಲೆಯನ್ನ ಮುರಿಬೇಕು ಅನ್ನುವಂಥ ಅಭಿಲಾಷೆ ಸಿದ್ದರಾಮಯ್ಯ ಅವರದಂತೆ. ಸಹಜವಾಗಿ ಯಾವುದೇ ಮುಖ್ಯಮಂತ್ರಿ ಇದ್ರೂ ಆ ಥರದ ಆಸೆಗಳು ಇರ್ತವೆ, ಅದನ್ನು ಅವರು ಹೈಕಮಾಂಡ್ ಬಳಿ ತೋಡ್ಕೊಂಡಿರ್ಬೋದು. ಅದರಿಂದಾಗಿ ದೇವರಾಜ್ ಅರಸು ದಾಖಲೆ ಮುಗಿದ ಬಳಿಕ ಅಧಿಕಾರ ಹಸ್ತಾಂತರ ಆಗಬಹುದು ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಆದರೆ ಈಗ DK Shivakumar ವಿಷಯದಲ್ಲಿ ನಡೀತಿರುವಂತಹ ಬೆಳವಣಿಗೆಗಳನ್ನು ಗಮನಿಸಿದ್ರೆ, ಒಂದೊಮ್ಮೆ ಹೈಕಮಾಂಡ್ ಅವಕೃಪೆಗೆ DK Shivakumar ಪಾತ್ರರಾದರೆ ಆಗಲೂ ಕೂಡ ಅಧಿಕಾರ ಹಸ್ತಾಂತರ ಆಗೋದು ಅನುಮಾನ ಅನ್ನುವಂಥ ಮಾಹಿತಿಗಳು ಕಾಂಗ್ರೆಸ್ ಹೈಕಮಾಂಡ್ ಮೂಲದಿಂದ, ಅಂದರೆ ದೆಹಲಿ ಮೂಲದಿಂದ ಮತ್ತು ಇಲ್ಲಿಂದ ಸಿಗ್ತಾ ಇದ್ದಾವೆ. ವೀಕ್ಷಕರೇ, ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.